ನಮ್ಮ ಸಿ ಟಿ ರವಿ ಅವರು ಬಂದಿದ್ದಾರೆ. ಇಡೀ ದೇಶದ ಬಗ್ಗೆ, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ಯೋಜನೆಗಳ ಬಗ್ಗೆ ಅವರು ಮಾತಾಡ್ತಾರೆ. ನಾನು ನಮ್ಮ ಗಂಗಾವತಿ ಬಗ್ಗೆ, ನಮ್ಮ ಸ್ಥಳೀಯ ವಿಚಾರಗಳನ್ನ ಮಾತಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಇದರಲ್ಲಿ ಬಹಳಷ್ಟು ಮಂದಿ, ನಾನು ಹೇಳಿದೆ ನಮ್ಮ ಕಾರ್ಯಕರ್ತರಿಗೆ, ಎಲ್ಲ ವಾರ್ಡುಗಳಲ್ಲಿ ನನ್ನ ಅಕ್ಕ ತಂಗಿರ್ನ, ತಾಯಂದಿರನ್ನ ಹೆಚ್ಚಾಗಿ ನೀವು ಕರ್ಕೊಂಡು ಬರಬೇಕು ಸಭೆಗೆ ಅಂತೇಳಿ. ಯಾಕೆ ಅಂತಂದ್ರೆ ಬಂಧುಗಳೇ, ಇವಾಗ ನಾನು ಮೊದಲು ಒಂದು ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ನಾನು ನಿಮಗೆ ಏನೆಲ್ಲ ಮಾತು ಕೊಟ್ಟಿದ್ದೀನಿ ಅಂತೇಳಿ ನಾನು ನಿಮ್ ಮುಂದೆ ಇವಾಗ ಆ ನಾಲ್ಕು ವಿಚಾರಗಳನ್ನ ಹೇಳ್ತೀನಿ ನಾನು. ಅದು ಕರೆಕ್ಟ್ ಅಲ್ಲ, ನೀವು ಯೋಚನೆ ಮಾಡಿ. ಮೊದಲನೇದು, ಇಡೀ ನಮ್ಮ ಗಂಗಾವತಿಯಲ್ಲಿ, ಯಾಕಂದ್ರೆ ಎಲ್ಲಾ ಸ್ಲಮ್ ಏರಿಯಾಗಳಿಗೆ ಹೋದಾಗ ಆ ತಗಡಿನ ಮನೆಗಳಲ್ಲಿ ಈ ಬಿಸಿಲಿಗೆ ನಲವತ್ಮೂರು ನಲವತ್ನಾಲ್ಕು ಡಿಗ್ರಿ ಈ ಬಿಸಿಲಲ್ಲಿ ಆ ನನ್ನ ಅಕ್ಕ ತಂಗಿರು ತಾಯಂದಿರು ಆ ತಗಡಿನ ಮನೆಗಳಲ್ಲಿ ತಾವೇನಿದ್ರಲ್ಲ ಅದೆಲ್ಲದನ್ನ ತೆಗೆದು ಅದೇ ಜಾಗದಲ್ಲಿ ನಿಮಗೆ ಡಬಲ್ ಬೆಡ್ರೂಮ್ ಮನೆಯನ್ನ ಕಟ್ಟಿಸ್ಕೊಡ್ತೀನಿ ಅಂತ ನಾನು ಮಾತು ಕೊಟ್ಟೆ. ಒಂದು. ಎರಡನೇ ವಿಚಾರ, ತಾವೆಲ್ಲರೂ ಕೂಡ ಇವತ್ತೇನು ದಿನ ಬೆಳಿಗ್ಗೆ ಆದ್ರೆ ಬಡ ಹೆಣ್ಮಕ್ಳು ಯಾವುದೋ ಒಂದು ಮನೆಗೆ ಹೋಗಿ ಮೊಸರಿ ತಿಕ್ಬೇಕು, ಕಸ ಹೊಡಿಬೇಕು, ಹೊಲಕ್ಕೆ ಹೋಗ್ಬೇಕು, ಕೂಲಿ ಮಾಡ್ಬೇಕು ಅಂತೇಳಿ ಯಾವುದೋ ಒಂದು ಹೋಟೆಲ್ ಅಲ್ಲಿ ಹೋಗಿ ತಾವು ಕೆಲಸ ಮಾಡ್ಬೇಕಂತ ತಾವೇನೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀರಾ. ನಾನೊಂದು ಮಾತನ್ನು ಕೊಟ್ಟಿದ್ದೆ, ತಾವು ಯಾರು ಕೂಡ, ನಾನು ಈ ಭಾಗದ ಶಾಸಕನಾದ್ಮೇಲೆ ತಾವು ಯಾರು ಕೂಡ ಕೂಲಿ ಕೆಲಸಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ನನ್ನ ಎಲ್ಲ ಅಕ್ಕ ತಂಗಿರು ತಾಯಂದಿರು ಮನೆಯಲ್ಲೇ ಕುತ್ಕೊಂಡ್ಬಿಟ್ಟು ಇವತ್ತೇನ್ ನಾವು ರೆಡಿಮೇಡ್ ಬಟ್ಟೆಗಳನ್ನ ಹಾಕೊಳ್ತಾ ಇದ್ದೀವಿ. ಬಳ್ಳಾರಿಯಲ್ಲಿ ನಾನು ಆ ಸಮಯದಲ್ಲಿ ಹೇಳಿದ್ದೆ, ಇವತ್ತು ನಾನು ಹೇಳ್ತಾ ಇದ್ದೀನಿ, ಯಾವ ರೀತಿ ಒಂದು ಟೆಕ್ಸ್ಟೈಲ್ ಟ್ರೈನಿಂಗ್ ಸೆಂಟರ್ ಅನ್ನ ಕಟ್ಟಿ ಒಂದು ಲಕ್ಷ ಮಹಿಳೆಯರು ಇವತ್ತು ನಿಮ್ಗೆಲ್ಲರಿಗೂ ಕೂಡ ಬಂಧು ಬಳಗ ಬಳ್ಳಾರಿಯಲ್ಲಿ ಇದ್ದೇ ಇರ್ತಾರೆ, ಹಿಂದೂ ಮುಸ್ಲಿಂ ಎಲ್ಲ ಮಹಿಳೆಯರಿಗೆ ಕೂಡ ಇವತ್ತು ಒಂದು ಲಕ್ಷ ಕುಟುಂಬಗಳಿಗೆ ಇವತ್ತು ಜೀನ್ಸ್ ಬಟ್ಟೆಗಳಾಗಿರ್ಬೋದು, ರೆಡಿಮೇಡ್ ಬಟ್ಟೆಗಳನ್ನ ಅವರು ಹೊಲಿಯೋದ್ರ ಮೂಲಕ ಒಂದು ತಿಂಗಳಿಗೆ ಇಪ್ಪತ್ತೈದು ಮೂವತ್ತು ಸಾವಿರ ಹಣ ದುಡಿತಾ ಇದ್ದಾರೆ. ಆ ಒಂದು ವ್ಯವಸ್ಥೆಯನ್ನ ಗಂಗಾವತಿಯಲ್ಲಿ ನನ್ನ ಅಕ್ಕ ತಂಗಿಯರಿಗೆ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೆ ಬಂಧುಗಳೇ ನಾನು.
ಇದು ಎರಡನೇ ವಿಚಾರ. ಮೂರನೇ ವಿಚಾರ, ಗಂಗಾವತಿ ನಗರವನ್ನ ಅತ್ಯಂತ ಸುಂದರವಾದ ನಗರವನ್ನಾಗಿ ನಾನು ಮಾಡಿ ಇವತ್ತು ಕರ್ನಾಟಕದಲ್ಲಿ ಮೈಸೂರು ಯಾವ ರೀತಿ ಒಂದು ಸಾಂಸ್ಕೃತಿಕ ನಗರಿ ಅಂತೇಳಿ ನಾವು ಕರಿತೀವೋ, ನಮ್ಮ ಗಂಗಾವತಿಯಿಂದ ಒಂದು ಆಧ್ಯಾತ್ಮಿಕ ಭಕ್ತಿ ಶಕ್ತಿ ಕೇಂದ್ರ, ಒಂದು ಸಾಂಸ್ಕೃತಿಕ ನಗರವನ್ನಾಗಿ ಅಂಜನಾದ್ರಿಯಿಂದ ಗಂಗಾವತಿ ಇಡೀ ನಗರವನ್ನ ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ನಾನು ಮಾತು ಕೊಟ್ಟಿದ್ದೆ ಬಂಧುಗಳೇ. ನಾನು.